ಸಾಕಪ್ಪ ಸಾಕು, JDS ಸರ್ಕಾರ ಸಾಕು ಅಂತ ಮುಖಕ್ಕೆ ಮಂಗಳಾರತಿ ಕಟ್ಟು ಅಲ್ಲಿ ನಮ್ಮ ಇದರಲ್ಲಿ ಎಲೆಕ್ಷನ್ ಅಲ್ಲಿ ರಿಸಲ್ಟ್ ಸಿಕ್ಕಿದೆಯಲ್ಲ, ಅದನ್ನಾದ್ರೂ ಅರ್ಥ ಮಾಡ್ಕೊಂಡು ಸಾಕಪ್ಪ ಸಾಕು ಅಂತ ಹೇಳೋದು ಬೇಡ ಅಂತ ಹೇಳಿ ನಮಗೆ ಹೇಳ್ತೀವಿ. ಸಾಕಪ್ಪ ಸಾಕು, ನಿಖಿಲ್ ಕುಮಾರ್ ಅವರಾಗ್ಲಿ ಕುಮಾರಸ್ವಾಮಿ ಆಗ್ಲಿ ಅವ್ರ ಮನೆ ಫ್ಯಾಮಿಲಿಗಳಿಂದ ಆಗ್ತಾ ಇರೋ ಅನ್ಯಾಯ ಸಾಕಪ್ಪ ಸಾಕು ಅಂತ ನಾವು ಹೇಳ್ತೀವಿ. ಸಾಲ ಮನ್ನಾ ಮಾಡೋದಕ್ಕೆ ತಗೊಳ್ತಾ ಇದಾರಲ್ಲ, ಅವ್ರ ಅಪ್ಪನ ಮನೆ ದುಡ್ಡಲ್ಲ, ನಾವು ಕಷ್ಟಪಟ್ಟು ಕಟ್ತಾ ಇರೋ ಟ್ಯಾಕ್ಸ್ ದುಡ್ಡು. ಅವ್ರಿಗೆ ತಾಕತ್ತು ದಮ್ಮಿದ್ರೆ ಕರೆಕ್ಟ್ ಆಗಿ ಫಸ್ಟ್ ಜನಗಣತಿಯನ್ನು ಏನ್ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಕುತ್ಕೊಂಡು ಜಾತಿ ಗಣತಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಇಂದ ಸಿದ್ದರಾಮಯ್ಯ ಸರ್ ಕುತ್ಕೊಂಡು ಲ್ಯಾಪ್ಟಾಪ್ ಮೇಲೆ ಕುತ್ಕೊಂಡು ಏನು ಮಾಡಿಲ್ಲ ಸರ್. ಅದು ಮಾಡಿರೋ ಜಾತಿ ಗಣತಿ ಏನು ಅಂತ ಹೇಳಿದ್ರೆ ಗೌರ್ಮೆಂಟ್ ಇಂದ ಆಗಿರೋದು. ಹೇಳೋದಕ್ಕೂ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇವಾಗ ನಾನು ಹೇಳ್ಬೇಕಂದ್ರೆ ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಇಲ್ಲ ಅಂತ ಒಂದು ಡೈಲಾಗ್ ಇದೆ. ಅದೇ ತರ ಬರೀ ಕೇಳಿ ಕೇಳಿ ನಮ್ಮ ಕಿವಿಯಲ್ಲಿರೋ ಹುಳಗಳೆಲ್ಲ ಆಚೆ ಬಂದ್ಬಿಟ್ಟಿದೆ. ಫಸ್ಟ್ ತಂದು ಕೊಟ್ಟರೆ ನಾವು ಕಣ್ಣಿಂದ ನೋಟ್ ಆಮೇಲೆ ಹೇಳ್ತೀವಿ. ಹೇಳೋದಕ್ಕೂ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇವಾಗ ನಾನು ಹೇಳ್ಬೇಕಂದ್ರೆ ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಇಲ್ಲ ಅಂತ ಒಂದು ಡೈಲಾಗ್ ಇದೆ. ಅದೇ ತರ ಬರೀ ಕೇಳಿ ಕೇಳಿ ನಮ್ಮ ಕಿವಿಯಲ್ಲಿರೋ ಹುಳಗಳೆಲ್ಲ ಆಚೆ ಬಂದ್ಬಿಟ್ಟಿದೆ. ಫಸ್ಟ್ ತಂದು ಕೊಟ್ಟರೆ ನಾವು ಕಣ್ಣಿಂದ ನೋಟ್ ಆಮೇಲೆ ಹೇಳ್ತೀವಿ. ಇವ್ರ ಮನೆಯಲ್ಲಿ ನಡೆದಿರೋದು ಅನೈತಿಕ ಎಲ್ಲ ರೋಡ್ಗೆ ಎಳ್ದಿದೆಯಲ್ಲ, ಅದನ್ನ ಫಸ್ಟ್ ಕವರ್ ಮಾಡಕ್ಕೆ ಬರ್ಬೇಕಾಗಿದ್ದು ದುಡ್ಡು ಬರ್ದಿರಾ, ಎಷ್ಟು ಜನ ಸುಸೈಡ್ ಮಾಡ್ಕೊಂಡು ಸತ್ರಲ್ಲ, ಅವಾಗ ನೀವು ಸತ್ತೋಗ್ಬಿಟ್ಟಿದ್ರ? ರೈತರಿಗೋಸ್ಕರ ಪರವಾಗಿ ಮಾತಾಡಕ್ಕೆ ನಿಮ್ಗೆ ನಾಲ್ಗಿರ್ಲಿಲ್ವಾ? MP ಆಗಿ ಕುತ್ಕೊಂಡು ಹೋಗಿದ್ಯಲ್ಲಪ್ಪ ಅಣ್ಣ ನೀನು, ಅಲ್ಲಿ MP ಆಗಿ ನೀನ್ ಪಾರ್ಲಿಮೆಂಟ್ ಅಲ್ಲಿ ಏನಾದ್ರು ರೈತರ ಬಗ್ಗೆ ಬಿಡಿ ಸರ್, ಬೇರೆ ಬಗ್ಗೆ ಎಲ್ಲ ನನಗೆ ಬೇಡ, ರೈತರ ಬಗ್ಗೆ ಒಂದೆರಡು ಮಾತು ಮಾತಾಡಿಲ್ವಲ್ಲ ಸರ್. ಅಯ್ಯ, ಟೈಮ್ ಪಾಸ್ ಮಾಡಕ್ಕೆ ಏನು ಇಲ್ಲ ಅಂದ್ರೆ ಇನ್ನೇನ್ ಮಾಡ್ತಾರೆ ಸರ್? ಕಳೆಕಾಯಿ ತಿನ್ಕೊಂಡು ಆಕ್ರೋಶ ಮಾಡ್ತಾರೆ ಸರ್. ನಾವು ಈ ಪ್ರತಿಭಟನೆ ಮಾಡೋದಕ್ಕೆ ಕಾರಣ ಇದು ನಮಗೋಸ್ಕರ ಮಾಡ್ತಾ ಇಲ್ಲ ಸರ್. ನಾವು ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕ ಅಂತ ಅಲ್ಲ, ಇಡೀ ನಮ್ಮ ದೇಶದಲ್ಲಿ ಬೆಲೆ ಏರಿಕೆಯಿಂದ ಬಡವರು ತುತ್ತರಿಸ್ತಾ ಇರೋರ ಜೊತೆ ನಿಂತ್ಕೊಂಡು ನಾವು ಅವ್ರಿಗೋಸ್ಕರ ನಿಂತ್ಕೊಂಡು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ನಾನು ಇದೇ ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಮಹಿಳೆಯರಿಗೆ ನೀವು ಸ್ವಲ್ಪ ಮನೆಯಿಂದ ಆಚೆ ಬಂದು ನಿಮ್ಮ ಅಧಿಕಾರಕ್ಕೋಸ್ಕರ, ನಿಮ್ಮ ಒಲಿತಗೋಸ್ಕರ ನೀವು ಬಂದು ಆಚೆ ಬಂದು ಪ್ರೊಟೆಸ್ಟ್ ಮಾಡಿ ಅಂತ ನಾವು ಹೇಳ್ತೀವಿ. ಯಾಕಂದರೆ ನಾವೇ ಎಷ್ಟಂತ ಕಿರ್ಚಾಡೋಕ್ಕಾಗುತ್ತೆ, ನಾವೇ ಎಷ್ಟು ಮಾಡೋಕ್ಕಾಗುತ್ತೆ ಸರ್.
ಕಳೆದ ವಾರವಷ್ಟೇ ನಿಖಿಲ್ ಕುಮಾರಸ್ವಾಮಿ ಅವರು ಇಲ್ಲೇ ಕೂಡ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತ ಇಲ್ಲೇ ಪ್ರತಿಭಟನೆ ಮಾಡಿದ್ರು. HD Kumaraswamy, Nikhil Kumaraswamy ಇಬ್ಬರು ಕೂಡ.
ಸರ್, ಅದನ್ನ ನಾನು ಹೇಳಬೇಕಂತ ಹೇಳಿದ್ರೆ ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಅಲ್ಲ ಸರ್, ಸಾಕಪ್ಪ ಸಾಕು JDS ಸರ್ಕಾರ ಸಾಕು ಅಂತ ಮುಖಕ್ಕೆ ಮಂಗಳಾರತಿ ಕಟ್ಟು ಅಲ್ಲಿ ನಮ್ಮ ಇದರಲ್ಲಿ ಎಲೆಕ್ಷನಲ್ಲಿ ರಿಸಲ್ಟ್ ಸಿಕ್ಕಿದೆಯಲ್ಲ, ಅದನ್ನಾದ್ರೂ ಅರ್ಥ ಮಾಡ್ಕೊಂಡು ಸಾಕಪ್ಪ ಸಾಕು ಅಂತ ಹೇಳೋದು ಬೇಡ ಅಂತ ಹೇಳಿ ನಮಗೆ ಹೇಳ್ತಿದ್ದೀವಿ. ಸಾಕಪ್ಪ ಸಾಕು, ನಿಖಿಲ್ ಕುಮಾರ್ ಅವರಾಗಲಿ ಕುಮಾರಸ್ವಾಮಿ ಆಗಲಿ ಅವ್ರ ಮನೆ ಫ್ಯಾಮಿಲಿಗಳಿಂದ ಆಗ್ತಾ ಇರೋ ಅನ್ಯಾಯ ಸಾಕಪ್ಪ ಸಾಕು ಅಂತ ನಾವು ಹೇಳ್ತೀವಿ ಸರ್.
ಕಳೆದ ತಿಂಗಳಷ್ಟೇ ಈಗ ಜನಾಕ್ರೋಶ ಅಂತ BJP ಕೂಡ ಕಾಂಗ್ರೆಸ್ ಮೇಲೆ ಹೋಗ್ತಾ ಇದೆ
ಸರ್. ಜನ ಆಕ್ರೋಶ ಮಾಡಿಲ್ಲ ಸರ್ ಅವರು. ಅವ್ರು ಏನು ಹೇಳಿರೋ ಗೊತ್ತಾ, ಅವ್ರು ಮಾಡ್ತಾ ಇರೋ BJP ಸರ್ಕಾರದ ಮೇಲೆ ಏನು ವೆಲ್ವೆಟ್ ಬಟ್ಟೆನ ಮುಚ್ಚೋಕ್ಕೋಸ್ಕರ ಕಾಂಗ್ರೆಸ್ ಮೇಲೆ ಜನ ಆಕ್ರೋಶ ಮಾಡಿದ್ದಾರೆ. ಏನಕ್ಕೆ ನಮ್ಮ ಕಾಂಗ್ರೆಸ್ ಗೌರ್ಮೆಂಟಿಂದ ಏನು ಬೆಲೆ ಏರಿಕೆ ಆಗಿಲ್ವಲ್ಲ, ಆಗಿರೋದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದಲ್ಲಿ ಯಾರಿರೋದು? BJP ಸರ್ಕಾರ. ಅವ್ರು BJP ಸರ್ಕಾರದ ವಿರುದ್ಧನೇ ಅವ್ರು ಮಾಡ್ದಂಗೆ ಆಗಿರೋದು ಸರ್. ನಾವೇನು ಬೆಲೆ ಎಕ್ಸಿಲ್ಲ, ಅಲ್ಲಿಂದ ಬೆಲೆ ಎಕ್ಸಿ ಬಂದಿರೋದು.
ಸಿಲಿಂಡರ್ ಜಾಸ್ತಿ ಆಗಿದೆ, ಇಲ್ಲಿ ಇಲ್ಲ ಮೋದಿಯವರು ಏನು ಮಾಡಿಲ್ಲ, ಎಲ್ಲ ರಾಜ್ಯ ಸರ್ಕಾರ ಮಾಡ್ತಿರೋದು.
ಸರ್, ರಾಜ್ಯ ಸರ್ಕಾರ ಸರ್, ಹಾಲಿನ ಬಗ್ಗೆ ಹೇಳಕ್ ಹೋಗ್ತಿರಲ್ಲ ಸರ್, ಹಾಲಿನ ಬಗ್ಗೆ ಹೆಚ್ಚಕ್ಕೆ ಓಕೆ ನಾನು ಒಪ್ಕೊಳ್ತೀನಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಎಕ್ಸಿದೆ, ಎಷ್ಟು ಎಕ್ಸಿದೆ? 50 ರೂಪಾಯಿ ಎಕ್ಸಿದೆಯಾ? ಇಲ್ಲ 450 ರೂಪಾಯಿ ಇದೆ ಸಿಲಿಂಡರ್, ಒಂದು ನೂರ ಏನೋ 1,500 ಟಚ್ ಆಗ್ತಾ ಇದೆಯಲ್ವಾ, ಅದು ಕಾಂಗ್ರೆಸ್ ಗೌರ್ಮೆಂಟ್ ಹಾಕ್ಸಿದ್ಯಾ ಸರ್? ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ 450 ರೂಪಾಯಿ ಇತ್ತು ಸಿಲಿಂಡರು. ಇವತ್ತು ಸಿಲಿಂಡರ್ ಏನಾಗಿದೆ? ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಪೆಟ್ರೋಲು 68 ರೂಪಾಯಿ ಇತ್ತು, ಇವತ್ತು 100 ಚಿಲ್ಲರೆ ಆಗಿದೆ. ಅದೇ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಹಾಕ್ಸಿದ್ಯಾ? ಸೆಂಟ್ರಲ್ ಏನೇ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಕೊಟ್ಟಿದ್ಯಾ, BJP government ಕುತ್ಕೊಂಡಿದ್ಯಾ ಸರ್? ಫಸ್ಟ್ ಅದನ್ನು ನಮ್ಮ BJP ಅಧ್ಯಕ್ಷರಿದ್ದಾರಲ್ಲ ಸರ್, ಅದನ್ನು ಫಸ್ಟ್ ಲಿಸ್ಟ್ನ ಕರೆಕ್ಟಾಗಿ ಓದ್ಬಿಟ್ಟು ನಾನು ಏನು ಪ್ರೊಟೆಸ್ಟ್ ಮಾಡಬೇಕು ಫಸ್ಟ್ BJP ಗೌರ್ಮೆಂಟ್ಗೆ ಹೇಳಿ, ಮಹಿಳೆಯರಿಗೆ ರಕ್ಷಣೆ ಮಾಡೋದು ಕಲಿಯಕ್ಕೆ ಹೇಳಿ. ಫಸ್ಟ್ ಆದರೂ ನಮ್ಮ ಮಹಿಳೆಯರು ಸುರಕ್ಷಿತವಾಗಿದ್ದರು. ಇವಾಗ ಒಂದು 4-5 ವರ್ಷ ಮಗುಗೂ ರೇಪ್ ಆಗಿಬಿಡ್ತಾ ಇದೆ. ಎಲ್ಲಿಂದ ಅವ್ರ ಮಹಿಳೆಯರಿಗೆ ರಕ್ಷಣೆ ಮಾಡ್ತಿದ್ದಾರೆ? ನಮ್ಮ ಕರ್ನಾಟಕದಿಂದ ಹೋಗ್ತಾ ಇರೋ ಟ್ಯಾಕ್ಸ್ ಅಮೌಂಟನ್ನ ಅವರ ಏನೋ ಅಂಬಾನಿ ಮತ್ತು ಅದಾನಿ ಅವರ ಸಾಲ ಮನ್ನಾ ಮಾಡೋದಕ್ಕೆ ತಗೊಳ್ತಾ ಇದ್ದಾರಲ್ಲ, ಅವ್ರ ಅಪ್ಪನ ಮನೆ ದುಡ್ಡಲ್ಲ, ನಾವು ಕಷ್ಟಪಟ್ಟು ಕಟ್ತಾ ಇರೋ ಟ್ಯಾಕ್ಸ್ ದುಡ್ಡದು.
ಈಗ ಈ ನಿಟ್ಟಿನಲ್ಲಿ ಅಂತ ಹೋದ್ರೆ ಈಗ ಕುಮಾರಸ್ವಾಮಿ ಅವರು ಕೂಡ ಅವರು ಹೇಳ್ತಾರೆ, ನಾವು ಒಳ್ಳೆ ಒಂದು ಸಮಾಜ ಒಂದು ಸಮುದಾಯಕ್ಕೋಸ್ಕರ ಜಾತಿ ಗಣತಿ ಆಗ್ತಿದೆ, ಒಂದು ಸಮುದಾಯಕ್ಕೆ ಜಾತಿ ಗಣತಿ ಆಗ್ತಿದೆ ಅಂತ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಇಬ್ಬರು ಹೇಳ್ತಾರೆ.
ಸರ್, ಕುಮಾರಸ್ವಾಮಿ ನಿಖಿಲ್ ಸ್ವಾಮಿ ಅಲ್ವಾ, ಅವ್ರಿಗೆ ತಾಕತ್ತು ದಮ್ಮಿದ್ರೆ ಕರೆಕ್ಟಾಗಿ ಫಸ್ಟು ಜನಗಣತಿಯನ್ನು ಏನು ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಕುತ್ಕೊಂಡು ಜಾತಿ ಗಣತಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಅಂತ ಸಿದ್ದರಾಮಯ್ಯ ಸರ್ ಕುತ್ಕೊಂಡು ಲ್ಯಾಪ್ಟಾಪ್ ಮೇಲೆ ಕುತ್ಕೊಂಡು ಏನು ಮಾಡಿಲ್ಲ ಸರ್. ಅದು ಮಾಡಿರೋ ಜಾತಿ ಗಣತಿ ಏನು ಅಂತ ಹೇಳಿದ್ರೆ ಗೌರ್ಮೆಂಟಿಂದ ಆಗಿರೋದು, ನಮ್ಮನೆಯಿಂದ ಮಾಡಿಲ್ಲ. ಸೆನ್ಸಸ್ ಮಾಡಿ ಒಳ್ಳೆ ವಿದ್ಯಾವಂತರನ್ನ ಬಿಟ್ಟು ಎಲ್ಲ ಮಾಡಿನೇ IT BTಯಿಂದನೇ ಜನಕ್ಕೆ ಕಳಿಸಿ ಟೀಚರ್ಸ್ನ ಕಳಿಸಿ ಸೆನ್ಸಸ್ ಮಾಡಿರೋದು. ನಾವೇನು ಮನೆಯಿಂದ ಸಿದ್ದರಾಮಯ್ಯ ಅವರ ಮನೇಲಿ ಕುತ್ಕೊಂಡು ಏನೋ ಒಂದು ಲಿಸ್ಟು ಮಾಡಿಲ್ಲ ಸರ್ ಅದು. ಇನ್ನು ಜಾತಿ ಗಣತಿ ಸರ್, ನಾನೊಂದು ಹೇಳ್ತೀನಿ, ನೀವು ಯಾವಾಗ ನೋಡಿ ಬೇಟಿ ಬಚಾವ್ ಬೇಟಿ ಪಡೋ ಅಂತೀರಾ, ಬೇಟಿಗೆ ರೇಪ್ ಮಾಡಿ ಅಂತ ಹೇಳಂಗಾಯ್ತು ಇವಾಗ ಕತೆ ನಿಮ್ಮದು. ಜಾತಿ ಗಣತಿ ಅಂತ ಹೇಳಿದ್ರೆ ಸರ್ ನೀವು ಹೇಳ್ತೀರಾ ನಾವೆಲ್ಲ ಒಂದು ಜಾತಿ ಒಂದು ಜಾತಿ, ಈ ಟೈಮಲ್ಲಿ ಏನಕ್ಕೆ ಜಾತಿ ಗಣತಿ ಬಂತು ಸರ್ ನಿಮ್ಮಲ್ಲಿ? ಫಸ್ಟ್ ನೋಡಿದ್ರೆ ನೀವು ಏನಂತ ಹೇಳಿದ್ರಿ, ನಮಗೆ ಮುಸ್ಲಿಮ್ಸ್ ಅವ್ರು ಓಟೇ ಬೇಡ ಅಂತೀರಾ. ಅದಾದಮೇಲೆ ಬೈ ಎಲೆಕ್ಷನ್ ಟೈಮಲ್ಲಿ ನಮ್ಮ ಖುರಾನ್ನ ಕೇಂದ್ರ ಬಿಂದು ಆದಂಥ ಯಾಸಿನಲ್ಲಿ 1000 ರೂಪಾಯಿ ಇಕ್ಬಿಟ್ಟು ನೀವು ಒಂದು ನಮಾಜ್ ನಮ್ಮದು ಇದು ಬಟ್ಟೆಯನ್ನು ಅದ ಜಾನಿಮಾಸ್ನ ತಗೊಂಡು ಅದ್ರಲ್ಲಿ ನೀವು ದುಡ್ಡು ಇಕ್ಬಿಟ್ಟು ಅವಾಗೇ ನೀವು ನಮ್ಮ ಮೈನಾರಿಟಿ ಅವ್ರಿಗೆ ಆಕ್ರೋಶ ತಂದು ಕೊಟ್ರಿ. ಅದರಲ್ಲೂ ನಾವು ಸುಮ್ಮನೆ ಇದ್ಬಿಟ್ರಿ ಚನ್ನಪಟ್ಟಣ ಟೈಮಲ್ಲೂ. ಇವಾಗೂ ನೀವು ತಿರ್ಗಾ ಜಾತಿ ಗಣತಿ ಅಂತ ಹೇಳಿದ್ರೆ ಇದು ನಿಮಗೆ ಒಳ್ಳೆ ಒಲಿತಲ್ಲ ಅಂತ ನಾನು ಅವ್ರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
DK Shivakumar ಅವ್ರದ್ದು ಟೈಮ್ ಗಟ್ಟಲೆ ಡಾಕ್ಯುಮೆಂಟ್ ಇದೆ ಅಂತ HD Kumaraswamy ಅವ್ರ ಹತ್ರ
ತೊಗೊಂಡು ಬರೋಕ್ಕೆ ಹೇಳಿ ಸರ್. ಹೇಳೋದಕ್ಕೂ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಇವಾಗ ನಾನು ಹೇಳ್ಬೇಕಂದ್ರೆ ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯ ಇಲ್ಲ ಅಂತ ಒಂದು ಡೈಲಾಗ್ ಇದೆ. ಅದೇ ಥರ ಬರೀ ಕೇಳಿ ಕೇಳಿ ನಮ್ಮ ಕಿವಿಯಲ್ಲಿರೋ ಹುಳಗಳೆಲ್ಲ ಆಚೆ ಬಂದ್ಬಿಟ್ಟಿದೆ. ಫಸ್ಟ್ ತಂದು ಕೊಟ್ಟರೆ ನಾವು ಕಣ್ಣಿಂದ ನೋಡ್ಬಿಟ್ಟು ಆಮೇಲೆ ಹೇಳ್ತೀವಿ ಸರ್.
ಟನ್ ಗಟ್ಟಲೆ ಇದೆ ಅಂತಲ್ಲ ಮೇಡಮ್, ಏನೇನು
ಸರ್ ಟನ್ ಗಟ್ಟಲೆ ಬಿಡಿ ಸರ್, ಒಂದು ತೊಗೊಂಡು ಬರೋಕ್ಕೆ ಹೇಳಿ. ಏನಕ್ಕೆ ಟನ್ ಗಟ್ಟಲೆ ಆಮೇಲೆ ನೋಡೋಣಂತೆ, ಒಂದು ತೊಗೊಂಡು ಬರೋಕ್ಕೆ. ಇವ್ರ ಮನೇಲಿ ನಡೆದಿರೋದು ಅನೈತಿಕ ಎಲ್ಲ ರೋಡ್ಗೆ ಇಳ್ದಿದೆಯಲ್ಲ, ಅದನ್ನು ಫಸ್ಟ್ ಕವರ್ ಮಾಡೋಕ್ಕೆ ಹೇಳಿ.
ಕವರ್ ಮಾಡಕ್ಕೆ ಹೇಳಿ ಇದನ್ನ. ಅವ್ರ ಮನೇಲಿ ಏನೇನು ನಡೆದಿದೆ ಎಲ್ಲ ಪ್ರಪಂಚಕ್ಕೆ ಗೊತ್ತಾಗಿದೆ, ಅದನ್ನ ಫಸ್ಟು ಮುಚ್ಚಕ್ಕೆ ಹೇಳಿ
ನಾಡು ನುಡಿಗೋಸ್ಕರ ನಾನು ಇರ್ತೀನಿ, ನಾಡು ನುಡಿಗಾಗತ್ತೆ ಎಚ್ ಡಿ ಕುಮಾರಸ್ವಾಮಿ ಹೇಳ್ತಾರೆ. ಬೆಲೆ ಏರಿಕೆ ಬಗ್ಗೆ ಕೇಂದ್ರದಲ್ಲಿ ಒಂದು ತುಡು ಬಿತ್ತಿಲ್ಲ, ಕಾಂಗ್ರೆಸ್ ಬಗ್ಗೆ ಬರೀ ಮಾತಾಡ್ತಾನೆ ಇದ್ದಾರೆ.
ಸರ್.
ಏನ್ ಹೇಳ್ತಾರೆ ಇವರು?
ಅದೇ ನಾನು ಹೇಳಕ್ಕೆ ಬರ್ಬೇಕು ಅಂದ್ಕೊಂಡಿದ್ದೆ ಸರ್. ನಾಡು ನುಡಿಗೋಸ್ಕರನಾ ಸರ್? ನಾಡು ನುಡಿಗೋಸ್ಕರ ನೀವು ಏನು ಮಾಡಿದ್ದೀರಾ? ಬರೀ ನಾನು ನೀನು ಹೇಳ್ತೀರಾ ನಾನು ರೈತರ ಮಗ ರೈತರ ಮಗ ಅಂತ. ರೈತರ ಜೊತೆ ಎಷ್ಟು ಅನ್ಯಾಯ ಆಯಿತು, ಎಷ್ಟು ಜನಕ್ಕೆ ಪಾಪ ರೈತರಿಗೆ ಬರಬೇಕಾಗಿದ್ದು ದುಡ್ಡು ಬರ್ದಿರಾ, ಎಷ್ಟು ಜನ ಸುಸೈಡ್ ಮಾಡ್ಕೊಂಡು ಸತ್ರಲ್ಲ, ಅವಾಗ ನೀವು ಸತ್ತೋಗ್ಬಿಟ್ಟಿದ್ರಾ? ರೈತರಿಗೋಸ್ಕರ ಪರವಾಗಿ ಮಾತಾಡೋಕ್ಕೆ ನಿಮ್ಗೆ ನಾಲ್ಗಿರ್ಲಿಲ್ವಾ? MP ಆಗಿ ಕುತ್ಕೊಂಡು ಹೋಗಿದೆಯಲ್ಲಪ್ಪ ಅಣ್ಣ ನೀನು, ಅಲ್ಲಿ MP ಆಗಿ ನೀನು ಪಾರ್ಲಿಮೆಂಟಲ್ಲಿ ಏನಾದರೂ ರೈತರ ಬಗ್ಗೆ ಬಿಡಿ ಸರ್, ಬೇರೆ ಬಗ್ಗೆ ಎಲ್ಲ ನನಗೆ ಬೇಡ, ರೈತರ ಬಗ್ಗೆ ಒಂದೆರಡು ಮಾತು ಮಾತಾಡಿಲ್ವಲ್ಲ ಸರ್ ಅಯ್ಯ, ಏನು ಹೇಳ್ಬೇಕಂತ ಅವ್ರಿಗೆ? ಹೇಳೋದಲ್ಲ ಸರ್, ಮಾಡಿ ತೋರ್ಸಕ್ಕೆ ಹೇಳಿ ಆ ಯಪ್ಪನಿಗೆ ಫಸ್ಟು. ಬೇರೆಯವ್ರ ಬಗ್ಗೆ ಟೀಕೆ ಮಾಡೋದು, ಬೆರಳು ಮಾಡೋದು ಅದನ್ನು ಬಿಟ್ಬಿಟ್ಟು ಕರೆಕ್ಟಾಗಿ ಒಂದು ಕೆಲಸನ ಕರೆಕ್ಟಾಗಿ ಮಾಡ್ಕೊಂಡು ಹೋಗೋಕೆ ಹೇಳಿ. ಇನ್ನೂ ಒಂದು ಯಾವುದಾದ್ರೂ ಒಂದು ಪಕ್ಷದಲ್ಲಿ ಕರೆಕ್ಟಾಗಿ ನೆಲ ಮಾಡ್ಕೊಂಡು ನಿಂತ್ಕೊಳ್ಳೋಕೆ ಹೇಳಿ.
ಇತ್ತೀಚಿನ ದಿನಗಳಲ್ಲಿ ಬಿಜೆಪಿ ಜೊತೆ ಗುರುತಿಸ್ಕೊತಾ ಇಲ್ಲ ಜೆಡಿಎಸ್, ಏನ್ ಹೇಳ್ತಾರೆ ಮೇಡಮ್ ಇದ್ರ ಬಗ್ಗೆ?
ಸರಿ, ಏನಂದ್ರಿ?
ಇತ್ತೀಚಿನ ದಿನಗಳಲ್ಲಿ ಬಿಜೆಪಿ ಬಗ್ಗೆ ಜೆಡಿಎಸ್ ಗುರುತಿಸ್ಕೊತಾ ಇಲ್ಲ. ಜನಾಕ್ರೋಶ ನಡೆಸಿದ್ರು, ಇದೇ ಸ್ಥಳದಲ್ಲಿ ಆಗಿದ್ದು ಬಿಜೆಪಿ ಅವ್ರದ್ದು, ಅಲ್ಲಿ ಕೂಡ ಒಬ್ಬ ಯಾರು ಜೆಡಿಎಸ್ ಒಬ್ರು ಸಿಕ್ಕಿಲ್ಲ ಅದ್ರ ಕೂಡ.
ನನಗೇನೋ ಅನಿಸುತ್ತೆ ಅಂದರೆ ಇವಾಗ ನಮ್ಮ ಕುಮಾರಸ್ವಾಮಿ ಅವರು ಆ ಪಕ್ಷದಿಂದನೂ ಬಿಟ್ಬಿಟ್ಟು ಬೇರೆ ಯಾವ್ದಾದ್ರು ಜಂಪ್ ಮಾಡೋಕ್ಕಿರ್ಬೋದು ನೋಡಿ ಅದನ್ನು.
ಹಂಗೆ ಹೇಳ್ತೀರಾ?
ಹೌದು ಸರ್, ಏನಕ್ಕಾದ್ರೂ ಅದೊಂಥರ ಚೆಂಡಿದ್ದಂಗೆ, ಇಲ್ಲೊಂದು ಪಿಚ್ಚು ಅಲ್ಲೊಂದು ಪಿಚ್ಚು ಅಲ್ಲೊಂದು ಪಿಚ್ಚು ಅಲ್ಲೊಂದು ಪಿಚ್ಚು, ಆ ಥರ ಚೆಂಡದು
ಎಲ್ಲಿವರೆಗೂ ನಿಮ್ಮ ಹೋರಾಟ ಮೇಡಮ್?
ಸರ್. ಎಲ್ಲರ್ಗ ನಮಗೆ ನ್ಯಾಯ ಸಿಗೋರ್ಗು ಹೋರಾಟ, ನಮಗಂತಲ್ಲ, ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಮತ್ತು ನಮ್ಮ ಜನ ಪರವಾಗಿ, ನಮ್ಮ ಬಡವರ ಪರವಾಗಿ ನಮ್ಮ ಹೋರಾಟ.
ಹಾ ಬಿಜಾ
ಅಂದರೆ ನಮಗೆ ಯಾವಾಗವರೆಗೂ ನ್ಯಾಯ ಸಿಗಲ್ಲ, ಯಾವಾಗವರೆಗೂ ಬೆಲೆ ಏರಿಕೆ ಕಮ್ಮಿ ಆಗಲ್ಲ, ಅವಾಗವರೆಗೂ ನಮ್ಮ ಹೋರಾಟ ಐತೆ ಸರ್.
ಕಳೆದ ವರ್ಷ ಎಲ್ಲ ಮೂಡ ಕೇಸು, ಮೂಡ ಕೇಸು, ಈಗ ಸಿದ್ದರಾಮಯ್ಯ ವಿರುದ್ಧ ಕಿಕ್ ಬ್ಯಾಕ್ ನಡೀತಾ ಇದೆ.
ಸರ್ ಮೂಡ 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 ಅಂತ ಇವರೇ ಮೂಡಾಗಿ ಹೋಗ್ಬಿಟ್ರಲ್ಲ ಸರ್, ಕ್ಲೀನ್ ಚಿಟ್ ಆಗೋಯ್ತಲ್ಲ ಸರ್ ಸಿದ್ದರಾಮಯ್ಯ ಸರ್. ಇದೇ ನಾನು ಅದು ಲಾಸ್ಟ್ ಟೈಮ್ ಮಾತಾಡಿದ್ದೀನಿ ಕುಮಾರಸ್ವಾಮಿ ಅವ್ರ ಬಗ್ಗೆ, ನೋಡಿರ್ಬೋದು ನೀವು. ಮೂಡ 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 ಅಂತ ಹೇಳಿ ಹೇಳಿ ಏನು ಎಳ್ದಿದ್ದು ಎಳ್ದಿದ್ದು ರಬ್ಬರ್ ಎಳ್ದಂಗೆ ಹೇಳಿದ್ರು, ಕೊನೆಗೆ ಆ ರಬ್ಬರ್ ಟಚ್ ಆಗಿ ಪಕ್ಕ ಮುಖಕ್ಕೆ ಬಿತ್ತಲ್ವಲ್ಲ ಸರ್.
ಈಗ ಕಿಕ್ ಬ್ಯಾಕ್ ನಡೀತಾ ಇದೆ ಅವ್ರ ವಿರುದ್ಧ, ಈಗೇನು ಹೇಳ್ತೀರಾ ಅದ್ರ ಬಗ್ಗೆ?
ಹೌದು ಸರ್, ನಡೆಯುತ್ತೆ.
ಏನ್ ನಿಮ್ಮ ರಿಯಾಕ್ಷನ್ ಏನಿದೆ?
ಕ್ಲೀನ್ ಚಿಟ್ ಅಂತ ಎಲ್ಲರಿಗೂ ಗೊತ್ತಾಗಿದೆ. ಕ್ಲೀನ್ ಚಿಟ್ ಆದ್ಮೇಲೆ ಕಿಕ್ ಬೇಕಾ? ಯಾರ ಮ್ಯಾಗ ಕಿಕ್ ಬ್ಯಾಕ್ ಹೇಳ್ಬೇಕು ಸರ್ ನಾನು ಇವಾಗ?
ಸಿದ್ದರಾಮಯ್ಯ ವಿರುದ್ಧ ಕಿಕ್ ಬ್ಯಾಕ್ ಹಗರಣ ನಡೀತಾ ಇದ್ದಾರೆ.
ಸರ್ ಹಗರಣ ಮಾಡ್ತಾನೆ ಇರಲಿ ತಗೊಳ್ಳಿ ಸರ್, ನಾವು ನೋಡ್ತೀವಿ, ಅದನ್ನ ಪ್ರೂಫ್ ತಂದ್ಕೊಳ್ಳಿ. ಬಾಯಲ್ಲಿ ಹೇಳಕ್ ನಾನು ಅವಾಗಲೂ ಹೇಳ್ದೆ, ಬಾಯಲ್ಲಿ ಹೇಳಕ್ಕೆ ಬಾಯಿ ನೋವಲ್ಲ, ಮಾಡಿ ತೋರಿಸ್ಬೇಕು, ಇಲ್ಲ ಎವಿಡೆನ್ಸ್ ತಂದು ತೋರಿಸ್ಬೇಕು. ಸುಮ್ಮನೆ ಆದ್ರೂ ನೀನು ತಪ್ಪು ನೀನು ತಪ್ಪು ನೀನು ತಪ್ಪು ಅಂದರೆ ಎಲ್ಲರೂ ಒಪ್ಕೊಂಡ್ಬಿಡ್ತಾರಾ?
ಪ್ರತಿಯೊಂದು ಜಿಲ್ಲೆಯಲ್ಲೂ ಜನಾಕ್ರೋಶ, ಬಿಜೆಪಿ ಜನಾಕ್ರೋಶ ಸಮಾವೇಶ ಮಾಡ್ತಾನೆ ಇದ್ದಾರೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಹೋಗ್ತಾ ಇದ್ದಾರೆ.
ಟೈಮ್ ಪಾಸ್ ಮಾಡೋಕ್ಕೆ ಏನು ಇಲ್ಲ ಅಂದರೆ ಇನ್ನೇನು ಮಾಡ್ತಾರೆ ಸರ್? ಕಳೆಕಾಯಿ ತಿನ್ಕೊಂಡು ಆಕ್ರೋಶ ಮಾಡ್ತಾರೆ. ಆ ಥರ ಆಯಿತು ಸರ್ ಕತೆ.
Okay, thank you, thank you.
Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.